ಮಾರ್ಗವನ್ನು ಇದ ಹಾದಿಯಿಂದ ಬರಲಿಕ್ಕೆ ನಮಗೆಲ್ಲರೂ ಮಾರ್ಗ ತೋರಿಸಿ ಹೋಗ್ಯಾರ. ಅವರ ಪಾದಕ್ಕೂ ನಮಸ್ಕಾರವನ್ನು ಸಲ್ಲಿಸಿ, ಮತ್ತು ಇದು ಅಲ್ಲದೆ ತ- ನಮ್ಮ ಭಾಸ್ಕರ್ ಮಹಾರಾಜ ಪರಂಪರೆಯಾಗಿರ್ತಂಥ ಸದ್ಗುರುಗಳಾದಂಥ ಎಲ್ಲ ಮಹಾತ್ಮರ ಪಾದಕ್ಕೂ ನಮಸ್ಕಾರವನ್ನು ಸಲ್ಲಿಸಿ, ಮತ್ತು ಅವರಿವರೇ ಅನ್ನದೇ ಇಲ್ಲಿ ಇರ್ತಕ್ಕಂಥ ಎಷ್ಟೋ ಮಂದಿ ಈಗ ಇವತ್ತು ಹೊಸವಾಗಿ ಬಂದಾರ, ಮೊದಲಿಂದ ಕೀರ್ತನೆ ಮಾಡಿ ಮಾಡಿ ಹೋಗಿದ್ದಾರೆ. ಆ ಕೀರ್ತನಕಾರ ಎಷ್ಟೋ ಮಂದಿ ಅಷ್ಟೇ ಎಲ್ಲರ ಪಾದಕ್ಕೂ ನಮಸ್ಕಾರವನ್ನು ಸಲ್ಲಿಸಿ, ಇಡೀ ಗುರು ಹಿರಿಯರು ಇವತ್ತೇ ದಿವಸ ಬಂದಾರ, ಇಲ್ಲಿ ತನಕ ಬಂದು ಇವತ್ತ ಕಡೆ ದಿವಸ ಬಂದಾರಲ್ಲ, ಅವರ ಪಾದಕ್ಕೂ ನಮಸ್ಕಾರವನ್ನು ಸಲ್ಲಿಸಿ, ಇವತ್ ಇವತ್ತಿನ ದಿವಸ ಪರಮಾತ್ಮ ನಮಗೆ ಎಷ್ಟು ಬುದ್ಧಿ ಕೊಡ್ತಾನಲ್ಲ ಅಷ್ಟು ಮಾತಾಡ್ತು. ಯಾಕಪ್ಪ ಅಂತಂದ್ರ ನಮ್ಮಲ್ಲಿ ಆಯುಷು ಹೆಚ್ಚಾಗುವುದರಿಂದ ಅರುಮರುವಾಗಿ ನಮ್ಮನ್ನ ದಾರಿ ತಪ್ಪಿಸಿ, ಆದ್ರೂ ಕಡಿದ ಒಂದು ದಿವಸ ರೀ ಒಂದು ದಿವಸ ಹೇಳಬೇಕಂತೆ ಎಲ್ಲರೂ ಒತ್ತಾಯಪೂರ್ವಕವಾಗಿ ಹೇಳಲಿಕ್ಕಿದ್ದಾರೆ. ಅದು ಯಾರ್ದಪ್ಪ ಅಂದ್ರೆ ನಿಮ್ಮ ಕೂತಂತ ಮಹಾತ್ಮರ ಏಕ ಬಂದ್ರೆ ಮಹಾತ್ಮರ ಕೃಪಾ, ಅವರ ಕೃಪಾದಿಂದ ನಾ ಮಾತಾಡ್ತಾ ಇದ್ದೇನೆ, ಅದು ನನ್ನ ಸ್ವಂತ ಬುದ್ಧಿಯಿಂದ ಅಲ್ಲ. ಆದ್ರ ಏನ್ ಹೇಳಿದಾರಪ್ಪ ಮಹಾತ್ಮರು ಅಂತಂದ್ರ, ದೇವರಲ್ಲಿ ಬೇಡಬೇಕಾದ್ರೆ ಎಂಥದ್ದನ್ನ ಬೇಡಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ಕೊಟ್ಟಾರ. ಆದ್ರೂ ಸಹಿತವಾಗಿ ಈಗ ಎಷ್ಟೋ ಮಂದಿ ಮಹಾತ್ಮರು ಸಂತರು ಹಿಂದಿನವರು ಸಂತರಾಗಬೇಕು ಅಥವಾ ಶರಣರಾಗಬೇಕು. ಗುರುವಿನ ಗುಲಾಮನಾಗುವ ತನಕ ಆಗದೆಯ ಮುಕ್ತಿಯಾಗದು ಅಂತ ಹೇಳಿದವರು. ಗುರುವಿನ ಗುರು ಪರಮ ಗುರು ಆಗೋ ತನಕ ನಿನ್ನ ಮೋಕ್ಷ ಆಗಂಗಿಲ್ಲ. ನೀ ಏನ್ ಬೇಕಾದ ಮಾಡ, ಸಂತ ಆಗು, ಶರಣಾಗು, ಏನೋ ಬೇಕಾದಾದ್ರೂ ತಿಳಿಬೇಕಲ್ಲ, ಇದ್ರ ಮಹಿಮಾ ತಿಳಿಬೇಕ್ರಿ. ಸಂಸಾರ ಮಾಡ್ಬೇಕಾದ್ರೆ ಅದ್ರ ಮಹಿಮಾ ತಿಳಿದ ಮಾಡ್ಲಿಕ್ಕೈತಿದ್ವು. ಹಂಗ ಪಾರಮಾರ್ಥ ಮಾಡ್ಬೇಕಾದ್ರೆ ಅದ್ರ ಮಹಿಮಾ ತಿಳಿಬೇಕ್ರಿ. ಇದು ಯಾವ ರೂಪದೈತಿ, ಹೆಂಗ ಐತಿ, ಹಿಂದಕ್ಕೆ ಎಂತೆಂತಾರು ಮಹಾತ್ಮರು ಬಂದು ಇದ್ರೊಳಗೆ ಸೇವಾ ಮಾಡಿ ತಮ್ಮ ಕೀರ್ತಿ ಉಳಿಸ್ಕೊಂಡು ಹೋಗ್ಯಾರ. ಶರಣರ ಕೀರ್ತಿ ಉಳ್ದಾರು, ಶರಣರು ಎಷ್ಟು ಮಂದಿ ಆಗಿದ್ದಾರೆ ಮಹಾತ್ಮರು, ಸಿದ್ಧಾರೂಢರು, ಗುರುನಾಥರೂಢರು, ಮತ್ತೇನಂತಪ್ಪ ಅಂದ್ರೆ ಎಷ್ಟೋ ಮಂದಿ ಶರಣರಾಗಿ ಹೋಗ್ಯಾರ. ಗು- ಕರ್ನಾ ಮಹಾರಾಷ್ಟ್ರದೊಳಗ ನಿವೃತ್ತಿ, ಜ್ಞಾನದೇವ್, ಸೋಪಾನ್, ಮುಕ್ತಾಬಾಯಿ, ಏಕನಾಥ್, ನಾಮದೇವ್, ತುಕಾರಾಮ್ ಇಂಥ ಮಹಾತ್ಮರು ಅವ್ರು ಹೋಗಿ ಎಷ್ಟು ದಿವಸ ಆತು, ಆದ್ರೆ ಅವ್ರ ಕೀರ್ತಿ ಅಜರಾಮರ ಹೊಗಳ್ತಾ ಐತೆ. ನಮ್ಮ ನಿಮ್ಮ ಕೀರ್ತಿ ಅವ್ರು ಹೊಗಳ್ತಾ ಐತೆ. ನಮ್ಮ ಆಯುಷ್ನಾಗ ಇರೋ ತನಕ ಅವತ್ತ ಆತ ಇಂಥ ಮನುಷ್ಯ ಚಲೋಪ್ಪ ಉತ್ತಮ ಇದ್ದನು ಅಂತ ಅನ್ಸ್ಕೊಳ್ಬೇಕಾದ್ರೆ ಬಹಳ ಕಠಿಣ ಐತಿ. ಕನಿಷ್ಠ ಅನ್ಕೋಬೇಕಾದ್ರೆ ಗೌರವ ಅಂತಾರೆ, ಆದ್ರೆ ಉತ್ತಮ ಅನ್ಸ್ಕೋಬೇಕಾದ್ರೆ ಕಠಿಣವಾದಂತಹದ್ದು. ಉತ್ತಮ ಅಂತೇಳಿ ಅನ್ಸ್ಕೋಬೇಕಾದ್ರ ಹೆಂಗ ಬೇಕಪ್ಪ ಅಂದ್ರೆ ಮನುಷ್ಯನಲ್ಲಿ ದಯಾ, ಕ್ಷಮಾ, ಶಾಂತಿ, ಸಮಾಧಾನ ಇವೆಲ್ಲ ಬೇಕ್ರಿ.